ನಟ ಪ್ರಜ್ವಲ್ ದೇವರಾಜ್ ಇನ್ನಿಲ್ವಾ? ಏನಿದು ಸುದ್ದಿ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದೊಂದು ದೊಡ್ಡ ಮಟ್ಟಿಗೆ ಆಘಾತದ ಸುದ್ದಿ, ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ನಿಜಕ್ಕೂ ಕೂಡ ಪ್ರಜ್ವಲ್ ದೇವರಾಜ್ ಬಗ್ಗೆ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈ ಥರ ಸುದ್ದಿನೂ ಕೂಡ ಹರಿದಾಡಿಸಿದ. ಅವ್ರ ಫೋಟೋಗೆ ಆಹಾರವನ್ನು ಹಾಕಿ ಅವರು ಇನ್ನಿಲ್ಲ, ಆರೋಗ್ಯದ ಸಮಸ್ಯೆಯಿಂದ ಅವರು ಇನ್ನಿಲ್ಲ ಅಂತ ಹೇಳಿ ಸಾಕಷ್ಟು ಸುದ್ದಿಗಳು ಕೂಡ ಹರಿದಾಡಿತ್ತು. ಸದ್ಯ ಈ ಬಗ್ಗೆ ಅವ್ರ ಕುಟುಂಬದವರು ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಷಯ ಏನಪ್ಪ ಅಂತಂದರೆ, ಇದು ವೀರಂ ಸಿನಿಮಾದ ಒಂದು ದೃಶ್ಯಾವಳಿ ಆಗಿತ್ತು. ಹೌದು, ವೀರಂ ಸಿನಿಮಾದಲ್ಲಿ ಪ್ರಜ್ವಲ್ ದೇವರಾಜ್ ಕೂಡ ಬದುಕಿದ್ರು ಸಹ ಅವರ ಅಕ್ಕ ಆದಂಥ ಶ್ರುತಿಯವರು ತನ್ನ ತಮ್ಮ ತೀರೋದ ಅಂತ ಹೇಳ್ಬಿಟ್ಟು ಫೋಟೋಗೆ ಹಾರ ಹಾಕ್ತಾರೆ. ಯಾಕೆಂದರೆ ಆತ ರೌಡಿಸಮ್ಗೆ ಹೋಗಿದ್ದಕ್ಕೆ ಆ ಅಕ್ಕ ಮಾಡುವಂಥ ನೋವಿನ ಸುದ್ದಿ ಇದಾಗಿರುತ್ತೆ. ಆದರೆ ಇದನ್ನೇ ಇನ್ಸ್ಟಾಗ್ರಾಮಲ್ಲಿ ಕೆಲವು ಕಿಡಿಗೇಡಿಗಳು ಪೋಸ್ಟನ್ನು ಮಾಡಿ ಪ್ರಜ್ವಲ್ ದೇವರಾಜ್ ಆರೋಗ್ಯ ಸಮಸ್ಯೆ ನಿಜಕ್ಕೂ ಇನ್ನಿಲ್ಲವಾಗಿದ್ದಾರೆ, ಓಂ ಶಾಂತಿ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿದ್ದಾರೆ. ಸದ್ಯ ಇದರ ಬಗ್ಗೆ ಅವರ ಕುಟುಂಬದವರು ಕೂಡ ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. ಒಬ್ಬ ವ್ಯಕ್ತಿ, ಜೀವಂತವಾಗಿರೋ ವ್ಯಕ್ತಿನ ಈ ಥರ ಎಲ್ಲ ಮಾಡ್ತಿಲ್ಲ, ನಿಜಕ್ಕೂ ಕೂಡ ನಿಮ್ಗೆ ಏನು ಅನ್ಸೋದಿಲ್ವ ಅಂತೇಳಿ ಅವರ ಕುಟುಂಬದವರು ಕೂಡ ಇಡೀ ಇಡೀ ಶಾಪನೂ ಕೂಡ ಹಾಕಿದ್ದಾರೆ ಅಂತ ಸಹ ಹೇಳ್ಬೋದು. ಅದು ನಿಜಕ್ಕೂ ಕೂಡ ಇಂಥ ಕಿಡಿಗೇಡಿಗಳಿಗೆ ಏನು ಹೇಳಬೇಕು ಅನ್ನೋ ಬಗ್ಗೆ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಈ ಥರ ಕಿಡಿಗೇಡಿಗಳ ಸಂಖ್ಯೆ ಹೆಚ್ಚಾಗಿದೆ ಎಂಬುದು ಅವ್ರ ಕುಟುಂಬದವರ ವಾದ ಕೂಡ ಆಗಿದೆ.